ಗುರುಗಳೇ, ಈಗ ಒಂದು ಪ್ರಶ್ನೆ, ಈ ಫುಟೇಜಸ್ ಎಲ್ಲ ನಾವು ನೋಡ್ತಿರ್ತೀವಲ್ಲ, ಎಲ್ಲಿರ್ತಾರೆ ಇಷ್ಟೊಂದು ಜನ? ಈ ಟೈಮಲ್ಲಿ ಮಾತ್ರ ಬರ್ತಾರಲ್ಲ, ಬೇರೆ ಚ ಬೇರೆ ಟೈಮಲ್ಲಿ ಇವರು ಎಲ್ಲಿ ಹೋಗಿರ್ತಾರೆ? ಯಾರ ಕಣ್ಗೂ ಕಾಣಿಸ್ಕೊಳಲ್ಲ. ಏನೋ ಕಮ್ಮಿ ಜನ ಆದರೆ ಓಕೆ ಅನ್ಬೋದು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ, ಕೋಟ್ಯಾಂತರ ಸಂಖ್ಯೆಯಲ್ಲಿರುವಂಥ ನಾಗಸಾಧುಗಳು ಎಲ್ಲಿ ಹೋಗ್ತಾರೆ, ಹೇಗಿರ್ತಾರೆ, ಹೇಗೆ ಜೀವನ ಮಾಡ್ತಾರೆ, ಊಟ ತಿಂಡಿ ಎಲ್ಲಿ ತಿಂತಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಸಾಮಾನ್ಯವಾಗಿ ಕಾಡುತ್ತೆ ಗುರುಗಳೇ.
ನೋಡಿ, ನಾಗಾ ಸಾಧುಗಳು ತುಂಬಾ ಜನಕ್ಕೆ ಈ ಪ್ರಶ್ನೆ ಇದೆ, ಅವರೆಲ್ಲೋ ಮಾಯ ಆಗ್ಬಿಟ್ಟಿರ್ತಾರೆ, ಎಲ್ಲರೂ ಹಿಮಾಲಯದಲ್ಲೇ ಇರ್ತಾರೆ ಅಂತ. ಆಕ್ಚುಲಿ ಅವರು ಹಿಮಾಲಯದಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇರ್ತಾರೆ. ನಾಗಾ ಸಾಧುಗಳು ಹಿಮಾಲಯದಲ್ಲಿ ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಇರ್ತಾರೆ. ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದು ಕಾಶಿನಲ್ಲಿ, ಬಿಹಾರದ ಕೆಲವು ಹಳ್ಳಿಗಳಲ್ಲಿ, ಗುಜರಾತಿನ ಕೆಲವು ಹಳ್ಳಿಗಳಲ್ಲಿ. ನೀವು ಇತ್ತೀಚೆಗೆ ಹಂಪಿ, ನಮ್ಮ Karnataka ದ ಭಾಗಗಳಲ್ಲೂ ನಿಮ್ಗೆ ಅಲ್ಲಲ್ಲಿ ಸಿಗ್ತಾರೆ. ಬೇರೆ ಸಮಯದಲ್ಲಿ ಏನು ಅಂದ್ರೆ ಅವ್ರು ಕಾವ್ಯ ಹಾಕೊಂಡು ಅಥವಾ ಬೇರೆ ಬಟ್ಟೆಗಳನ್ನು ಹಾಕೊಂಡು ಇರ್ತಾರೆ. ವಿಶೇಷ ಕಾವ್ಯ ಹಾಕ್ತಾರೆ ಅವರು. ನಾಗಾ ಸಾಧುಗಳು ಅಂತ ಕರೆಸ್ಕೊಳ್ಳೋದವರು ಕುಂಭಮೇಳದಲ್ಲಿ ಮಾತ್ರ. ಆ ರೀತಿ ನಗ್ನವಾಗಿ ಭಸ್ಮ ಹಾಕೊಂಡಿರುವಂಥದ್ದು, ವಿಶೇಷವಾಗಿರುವಂಥದ್ದು ಕುಂಭಮೇಳದಲ್ಲಿ ಮಾತ್ರ. ಇನ್ನು ಉಳಿದ ಸಮಯದಲ್ಲಿ ನೀವು ಬೇರೆ ಬೇರೆ ಜಾಗಗಳಲ್ಲಿ ಅವರು ಸಿಗ್ತಾರೆ. ಮತ್ತು ಬೇರೆ ಸಂದರ್ಭಗಳಲ್ಲಿ ಏನು ಅಂದ್ರೆ ಅವರು ಹೆಚ್ಚು ತಮ್ಮ ಸಾಧನೆಗೆ ಹೆಚ್ಚು ಮಾನ್ಯತೆ ಕೊಡ್ತಾರೆ. ಹಾಗಾಗಿ ಹೆಚ್ಚು ಜನಕ್ಕೆ ಅವರು ಒಟ್ಟಿಗೆ ಸಿಗಲ್ಲ. ನಾಲ್ಕು ಜನ, ಇಬ್ರು, ಮೂರು ಜನ ಹೀಗೆ ಸಿಗ್ತಾರೆ ಗುಂಪಲ್ಲಿ. ಅವರು ತೀರ್ಥಯಾತ್ರೆ ಮಾಡ್ತಾರೆ, ನಡ್ಕೊಂಡೇ ಹೋಗ್ಬಿಡ್ತಾರೆ, ಟ್ರೈನಲ್ಲಿ ಹೋಗ್ತಾರೆ. ನೀವು ಟ್ರೈನಲ್ಲಿ ಉತ್ತರ ಭಾರತ ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಸಿಗ್ತಾರೆ ನಾಗಸಾಧುಗಳು. ಹಾಗಾಗಿ ಹರಿದ್ವಾರ, ವಿಶೇಷವಾಗಿ ಕಾಶಿ, ಹಂಪಿ, ಬಿಹಾರದ ಕೆಲವು ಜಾಗಗಳು ಮತ್ತು ನರ್ಮದಾ ತಟ ಏನಿದೆ ಮಧ್ಯಪ್ರದೇಶ, ಇನ್ ಗುಜರಾತ್ ಸೇರಿದಂತೆ ಒಂದು ಎರಡು ಮೂರು ರಾಜ್ಯಗಳಲ್ಲಿರುವಂತಹ ನರ್ಮದೆಯ ಪರಿಕ್ರಮ ಮಾಡುವಂಥ ಜಾಗ ಏನಿದೆ, ಈ ಜಾಗಗಳಲ್ಲಿ ಅಲ್ಲಲ್ಲಿ ಡೇರೆ ಹಾಕೊಂಡು ಅವರು ಸಾಧನೆ ಮಾಡ್ಕೊಂಡಿರ್ತಾರೆ. ಕುಂಭಮೇಳದ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ತಾರೆ. ನೋಡಿ, ಕುಂಭಮೇಳದ ಇನ್ನೊಂದು ಮಜಾ ಏನು ಅಂದ್ರೆ ಇನ್ವಿಟೇಷನ್ ಮಾಡಿಸಲ್ಲ. ಈಗಾದ್ರೆ ಸೋಷಿಯಲ್ ಮೀಡಿಯಾ ಇದೆ, ಯೂಟ್ಯೂಬ್ ಇದೆ, ಬೇರೆ ಬೇರೆ ಮೀಡಿಯಾಗಳಿದೆ, ಪ್ರಚಾರ ಮಾಡ್ತಾ ಇದೆ. ಈ ಯೋಚನೆ ಮಾಡಿ, ಹಿಂದಿನ ಹನ್ನೆರಡು ವರ್ಷಗಳ ಹಿಂದೆ ಹಿಂದೆ ಹೋಗ್ತಾರೆ, ಪ್ರತಿ ಮೂರು ಮೂರು ವರ್ಷದ ಬೇರೆ ಬೇರೆ ಕುಂಭಮೇಳಗಳನ್ನು ನೋಡಿ ಅಲ್ಲಿ ಎಲ್ಲಿ ಯಾರಿಗೂ ಇನ್ವಿಟೇಷನ್ ಕೊಡಲ್ಲ. ಇನ್ಕ್ಲೂಡಿಂಗ್ ನಾಗಾ ಸಾಧುಗಳಿಗೂ ಕೂಡ ಒಂದೇ ಒಂದು ಇನ್ವಿಟೇಷನ್ ಏನು ಅಂದ್ರೆ, ಆ ಪಂಚಾಂಗದಲ್ಲಿ ಒಂದು ಲೈನ್ ಬರುತ್ತೆ, ಈ ಟೈಮಲ್ಲಿ ಕುಂಭಮೇಳ ಇದೆ, ಮಾಘ ಮಾಸ ಶುರು ಆಗ್ತಾ ಇದೆ, ಇದು ಕುಂಭಮೇಳ ನಡೆಯೋ ಟೈಮ್ ಅಂತ. ಬರೀ ಇದೊಂದೇ ಲೈನ್ ನೋಡಿಕೊಂಡು ಈ ಪ್ರತಿಯೊಬ್ಬ ನಾಗಾ ಸಾಧುಗಳು ಆ ಕುಂಭಮೇಳದ ಸಮಯದಲ್ಲಿ ಸೇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರು ತುಂಬಾ ಜನ ಇವತ್ತಿಗಾದ್ರೆ ಮೊಬೈಲ್ ಬಳಸ್ತಾರೆ. ನಾಗಾ ಸಾಧುಗಳು ಇನ್ನೊಂದು ವಿಶೇಷ ಏನು ಅಂದ್ರೆ, ಅವ್ರಿಗೆ ಏನ್ ಕ್ರೇಜ್ ಇದೆ ಅದನ್ನ ಬಳಸ್ತಾರೆ ಅವ್ರು. ಈಗ ತುಂಬಾ ಚಿನ್ನ ಹಾಕೋಬೇಕು ಅನಿಸ್ತಾ ಹಾಕೊಳ್ತಾರೆ, ಹಾಕೋಬೇಕು ಅನಿಸ್ತಾ ಹಾಕೊಳ್ತಾರೆ, ಸಿಗರೇಟ್ ಸೇದ್ಕೊಂಡು ಬುಲೆಟ್ ಅಲ್ಲಿ ಓಡಾಡಬೇಕು ಅನಿಸ್ತಾ ಓಡಾಡ್ತಾರೆ.
ಗಾಗಲ್ಸ್ ಹಾಕೊಂತಾರೆ ಕೆಲವರು.
ಅವ್ರು ಹೇಗೆ ಅಂದ್ರೆ ಯಾವುದಕ್ಕೂ ಅಂಟುಕೊಳ್ಳಲ್ಲ. ನಾವು ನಾವು ಅನ್ಕೊಂಡ್ಬಿಟ್ಟಿರ್ತೀವಲ್ಲ, ಅಧ್ಯಾತ್ಮ ಅಂದ್ರೆ ಇದನ್ನ ಮುಟ್ಟಬಾರ್ದು, ಹೀಗಿರಬಾರ್ದು, ಸಿಗರೇಟ್ ಸೇದಬಾರ್ದು, ಅಥವಾ ಚಿನ್ನ ಹಾಕೋಬಾರ್ದು, ಕಾರ್ ಒಳ್ಳೆ ಕಾರ್ಗಳಲ್ಲಿ ಇಟ್ಕೋಬಾರ್ದು ಅಂತ. ನೀವು ನಾಗಸಾಧುಗಳನ್ನು ನೋಡಿದ್ರೆ ಕೆಲವು ನಾಗಸಾಧುಗಳು ಹೆಲಿಕಾಪ್ಟರ್ ಇಳಿಸ್ತಾರೆ, ಕೆಲವು ನಾಗಸಾಧುಗಳು ಬುಲೆಟ್ಗಳಲ್ಲಿ ಬರ್ತಾರೆ, ಕೆಲವರು ಕುದುರೆಗಳಲ್ಲಿ ಬರ್ತಾರೆ, ಕೆಲವರು ವಿಶೇಷ ವಿಶೇಷವಾದಂತಹ ರೀತಿಯಲ್ಲಿ ಬರ್ತಾರೆ.
ಹೌದು.
ಅಷ್ಟೇ ಹಠವನ್ನು ಸಾಧಿಸ್ತಾರೆ. ಈಗ ನಾನೇ ಒಬ್ಬ ಮಹಂತ ಗೋಪಾಲನಂದಗಿರಿ ಅಂತ ಅವರು ನನ್ನ ಕರೆದಿದ್ರು, ಮುಂದಿನ ನಾಗಾ ಸಾಧು ಆಗಿ ಅವರ ಜೂ ಒಂದು ಕಡೇಶ್ವರಿ ಅನ್ನುವಂಥ ಜಾಗದಲ್ಲಿ ಉತ್ತರಾಧಿಕಾರಿ ಆಗುವಂತ. ನಾನು ಒಪ್ಲಿಲ್ಲ, ಇಲ್ಲ ನಾನು ಸ್ವತಂತ್ರ, ನಾನು ಯಾವುದೇ ದೀಕ್ಷೆಗಳನ್ನು ನಾನು ಪಡೆಯಲ್ಲ ಅಂತ. ಅವರು ನಾನು ಎರಡ್ ಸಾವಿರದ ಹದಿಮೂರಲ್ಲಿ ಭೇಟಿಯಾದಾಗ ಕಾಶಿನಲ್ಲಿ ಸಿಕ್ಕಿದ್ರು ಅವರು. ಆ ಕುಂಭಮೇಳ ಮುಗಿದ ನಂತರದಲ್ಲಿ ಆ ಜೂನಾ ಅಖಾಡದ ಒಂದು ಕಡೆ ಅವರು ಡೇರೆ ಹಾಕೊಂಡಿದ್ರು. ಅವರು ಅದಕ್ಕೂ ಹಿಂದಿನಿಂದ ಹನ್ನೆರಡು ವರ್ಷ ಹಿಂದಿನ ಕುಂಭಮೇಳದಿಂದ ಎರಡ್ ಸಾವಿರದ ಹದಿಮೂರು ಕುಂಭಮೇಳ ಮತ್ತು ಬಹುಶಃ ಈಗಲೂ ನಿಂತಿರ್ತಾರೆ, ನಿಂತೇ ಇದ್ರು. ಅವರು ಕೆಳಗೆ ಮಲಗುವುದೇ ಇಲ್ಲ, ಒಂದು ಜೋಕಾಲೆ ರೀತಿ ಕಟ್ಕೊಂಡು ಕೇವಲ ದೇಹವನ್ನ ಮಾತ್ರ ಮಲಗಿ ಒಂದು ಕಾಲ ಮೇಲೆ ನಿಂತಿರ್ತಾರೆ ಸದಾ. ಒಂದು ಕಾಲ ಇಪ್ಪತ್ ದಿನದ ಇಪ್ಪತ್ನಾಲ್ಕು ಗಂಟೆ. ಎರಡ್ ಸಾವಿರದ ಹದಿಮೂರಲ್ಲಿ ನಾನು ಭೇಟಿಯಾದೆ, ಅದಕ್ಕೂ ಹಿಂದಿನ ಹನ್ನೆರಡು ವರ್ಷಗಳಿಂದ ಅವ್ರು ನಿಂತಿದ್ರು.
ಹ್ಮ್ ಈ ಸಲ ನಿಂತಿದ್ದಾರೆ, ನಾವು ಫುಟೇಜಸ್ ಅಲ್ಲಿ ನೋಡಿದ್ದೇವೆ ಅದು.
ಹಾ, ಈ ರೀತಿ ಹಠಯೋಗ ಅದು. ನಾನು ಹೀಗಿರ್ತೀನಿ, ಇಷ್ಟು ಕುಂಭಮೇಳಗಳು ಆಗೋವರೆಗೂ ನಾನು ಕೂರಲ್ಲ. ಇನ್ನು ಒಬ್ಬ ಸನ್ಯಾಸಿ, ಇನ್ನೊಬ್ಬ ನಾಗ ಸಂತ ಕೈನ ಬಲಗೈನ ಮೇಲೆತ್ತಿ ನನ್ನ ಕೆಳಗೆ ಇಳಿಸಲ್ಲ, ಅದೇ ಹುಂಗು ಹುಗುರು ಬೆಳ್ಕೊಂಡಿದೆ. ಇನ್ ಈ ರೀತಿ ಬೇರೆ ಬೇರೆಯ ಸ ನಾಗಸಾಧುಗಳು ಒಂದೊಂದೇ ರೀತಿ ಸಂಕಲ್ಪ ಮಾಡಿ ಹಠಯೋಗ ಅಂತ ಕರೀತಾರೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಹೀಗಿದ್ದು ಬಿಡ್ತೀನಿ ನಾನು, ಯಾಕಾಗಿರ್ತೀನಿ? ಲೋಕ ಕಲ್ಯಾಣಕ್ಕಾಗಿ, ಜನಗಳ ಒಳ್ಳೆಯದಾಗ್ಲಿ, ಈ ಸನಾತನ ಪರಂಪರೆ ಇನ್ನೂ ಉದ್ಧಾರ ಆಗ್ಲಿ, ಬೆಳೀಲಿ, ಹೆಚ್ಚು ಜನಕ್ಕೆ ಇದು ಇದರ ಅನುಷ್ಠಾನ ಆಗ್ಲಿ ಅನ್ನೋದು ಉದ್ದೇಶ ಇಟ್ಕೊಂಡು ಸಂಕಲ್ಪ ಮಾಡಿ ಹೇಗೆ ಈ ಭೋಗವನ್ನು ಬಳಸ್ತಾರೋ, ಭೋಗದ ವಸ್ತುಗಳನ್ನು ಮೆಟಲಿಸ್ಟಿಕ್ ಲೈಫಲ್ಲಿ ಇರ್ತಾರೋ, ಕಾರು, ವಾಚು, ಚಿನ್ನ, ಹೀಗೆ ಹೆಲಿಕಾಪ್ಟರ್ ಇದನ್ನೂ ಬಳಸ್ತಾರೋ, the same time ಇದು ಬೇಡ, ನನ್ನ ಕೈ ಎತ್ತಿದ್ರೆ ಇನ್ನು ಮುಗೀತು, ನಾನು ಕೆಳಗೆ ಇಳಿಸಲ್ಲ ಅಂತ ಅನ್ಕೊಂಡ್ಬಿಟ್ರೆ ಅಷ್ಟೇ ಹಠದಿಂದ ಹನ್ನೆರಡು ವರ್ಷಗಳ ಕಾಲ ಸಾಧನೆ ಮಾಡ್ತಾರೆ.
ಹ್ಮ್ ಅವ್ರ ಕೆಲವು ಸಾಧನೆಗಳು ವೈದ್ಯ ಲೋಕಕ್ಕೂ ಅಚ್ಚರಿನೇ ಗುರುಗಳೇ.
ಹಾ ನೋಡಿ, ಬೆಂಗಳೂರಿನಲ್ಲೇ ನಾನು ಒಬ್ಬ ನಾಗಸಾಧುನ ಭೇಟಿ ಆಗಿದ್ದೆ. ಇಲ್ಲಿ ಕಾವ್ಯ ಹಾಕೊಂಡು ಸಾಮಾನ್ಯರಂತೆ ಇದ್ರು. ಅವರು ಇಡೀ ದಿನದಲ್ಲಿ ಎರಡನ್ನೇ ಉಪಯೋಗಿಸ್ತಾ ಇದ್ದದ್ದು. ಏನು ಅಂದ್ರೆ ಆಗಾಗ ಟೀ, ಅವ್ರು ತುಂಬಾ ಟೀನ ಇಷ್ಟಪಡ್ತಾರೆ, ಎಲ್ಲ ನಾಗು ಸಾಧುಗಳು ಟೀನ ಇಷ್ಟಪಡ್ತಾರೆ. ಇನ್ನೊಂದು ಸಿಗರೇಟ್.
ಹ್ಮ್
ಅವ್ರು ಊಟ ಇಲ್ಲ, ಎಂಥದ್ದು ಇಲ್ಲ. ನೀವು ಯಾವಾಗ ಟೀ ಕೊಟ್ಟರು ಕುಡಿತಾರೆ, ಟೀ ಜೊತೆಗೆ ಒಂದು ಸಿಗರೇಟ್ ಸೇದಿದ್ರೆ ಇಡೀ ದಿನದ ಊಟ ಮುಗಿದು ಹೋಯ್ತು. ಈಗ ಎಷ್ಟು ವಾರ ವಾರಗಳು, ಹತ್ತು ದಿನ ಹದಿನೈದು ದಿನಗಳು ಅವರು ಊಟ ತಿಂಡಿ ಇಲ್ಲದೆ ನೀರನ್ನು ಕುಡಿಯದೆ ಬದುಕ್ತಾರೆ.
ಇದೆಲ್ಲ ಹೇಗೆ ಯೋಗದಿಂದ ಗುರುಗಳೇ ಸಾಧ್ಯ ಇದು?
ಅವ್ರೆಲ್ಲರೂ ಕೂಡ ನಾನು ಮೊದಲೇ ಹೇಳಿದಾಗ ಹಠಯೋಗವನ್ನು ಪ್ರಾಕ್ಟೀಸ್ ಮಾಡ್ತಾರೆ ಅವರು. ಯೋಗ ಸಾಧನೆಯನ್ನು ಪ್ರಾರಂಭಿಕ ಹಂತದಲ್ಲಂತೂ ಪ್ರತಿಯೊಬ್ಬ ನಾಗ ಸಾಧು ನೀವು ನೋಡಿರ್ತೀರಿ, ಕಾಲನ್ನ ಮೇಲೆ ಹಾಕೊಳ್ಳೋದಿರ್ಬೋದು, ಬೇರೆ ಬೇರೆ ತರದ ಸಾಧನೆಗಳಲ್ಲಿ ಅವರು ತೊಡಗ್ತಾರೆ. ಅಂದ್ರೆ ದೇಹವನ್ನ ತಮ್ಮ ಹತೋಟಿಯಲ್ಲಿ ಇಟ್ಕೊಳ್ತಾರೆ. ನಾವು ದೇಹ ಈಗ ನಮ್ಮ ಇಂದ್ರಿಯ ಸುಖಕ್ಕಾಗಿ ಮೀಸಲಿಟ್ಬಿಟ್ಟಿದೀವಿ ದೇಹವನ್ನ, ಭೋಗ ದೇಹ. ಈಗ ಅವರು ಸಾಧನಾ ಶರೀರ ಅವ್ರದ್ದು, ತುಂಬಾ ಜನದ್ದು ಭೋಗ ಶರೀರ, ಆದರೆ ನಾಗ ಸಾಧುಗಳದು ಸಾಧನಾ ಶರೀರ. ಅವರಿಗೆ ಹೇಗೆ ಬೇಕೋ ಹಾಗೆ ದೇಹವನ್ನು ಇಟ್ಕೊಳ್ಳೋದಕ್ಕೆ ನೀವು ನೋಡಿ, ಈಗ ಪ್ರಯಾಗರಾಜ ಇರ್ಬೋದು ಅಥವಾ ನೀವು ಹರಿದ್ವಾರ ಇರ್ಬೋದು, ನೀವು ಎಲ್ಲೇ ಹೋಗಿ ಕೊರೆಯುವಂಥ ಚಳಿ, ನೀವು ಎರಡು ಸ್ವೆಟರ್ ಹಾಕಬೇಕು, ಟೋಪಿ ಹಾಕಬೇಕು, ಗ್ಲೌಸ್ ಹಾಕಬೇಕು, ಒಳಗೆ ಥರ್ಮಲ್ ಹಾಕಬೇಕು, ಅಷ್ಟಾದ್ರೂ ಚಳಿ ಆಗ್ತದೆ. ಆದ್ರೆ ಆ ಚಳಿನಲ್ಲಿ ಮಧ್ಯರಾತ್ರಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರು ಗಂಟೆ ಮೂರುವರೆ ಸಮಯದಲ್ಲಿ ಲಂಗೋಟಿಯೂ ಇಲ್ಲದೆ ಗಂಗಾ ನದಿಗೆ ಇಳಿತಾರೆ.
ಮೈ ಮೇಲೆ ಒಂದು ಬಟ್ಟೆನೂ
ಆ ಚಳಿಯಲ್ಲಿ ನಾವೆಲ್ಲ ನಡುಗ್ತೀರಿ ಸಾಮಾನ್ಯರು ಕೂಡ, ಆದ್ರೆ ಆ ನಾಗ ಸಾಧುಗಳು ನೀವು ನಡುಗೋದು ನೋಡೋದೇ ಇಲ್ಲ ಅವರು. ಸ್ವಲ್ಪ ಸಾಧನೆ ಮಾಡಿರುವಂಥ ಹೊಸಬ್ರಿಗಾದ್ರೆ ಸ್ವಲ್ಪ ಈಗ ಇನ್ನೂ ಎಂಟ್ರಿ ಲೆವೆಲಲ್ಲಿ ಇರ್ತಾರೆ, ಸಾಧನೆ ಮಾಡಬೇಕು. ಆದರೆ ಸಾಧನೆ ಮಾಡಿರುವಂಥ ನಾಗ ಸಾಧು ನಡುಗುವುದೇ ಇಲ್ಲ. ಮತ್ತು ನೀವು ಅಲ್ಲೆಲ್ಲ ನೋಡಿದ್ರೆ ದುನಿ ಹಾಕೊಂಡು ಕೂತಿರ್ತಾರೆ, ಅದೇ ದುನಿಯ ಭಸ್ಮವನ್ನು ಹಾಕೊಂಡು ಒಂದು ಲಂಗೋಟಿ ಹಾಕೊಂಡು ಕೂತಿರ್ತಾರೆ. ಅವರಿಗೆ ಚಳಿ ಅನ್ನೋದು ಅಂದ್ರೆ ದೇಹದ ಮೇಲೆ ಅಂತಹ ಹಿಡಿತ. ನಾಗ ಸಾಧುಗಳು ಇದನ್ನು ಬಳಸ್ತಾರೆ, ಕಾರು ಬಳಸ್ತಾರೆ, ವಾಚ್ ಬಳಸ್ತಾರೆ, ಚಿನ್ನ ಬಳಸ್ತಾರೆ, ಅದನ್ನು ಮಾತ್ರ ನೋಡಬಾರದು.
ಅವರ ಒಂದು ಸಾಧನೆ.
ಅದು ಕೂಡ ನನಗೆ ಕಸಕ್ಕೆ ಸಮಾನ ಅನ್ನೋ ರೀತಿಯಲ್ಲೇ ನೋಡ್ತಾ ಇರ್ತಾರೆ. ಅದನ್ನೇನೋ ವಿಶೇಷವಾದ ತಲೆ ಮೇಲೆ ಹೊತ್ಕೊಂಡಿರಲ್ಲ, ಮನಸ್ಸಲ್ಲಿ ಇಟ್ಕೊಂಡಿರಲ್ಲ ಸಾಮಾನ್ಯರ ರೀತಿ. ಬೇಡ ಅಂದದ್ದೇನೋ ಅದನ್ನು ತೆಗೆದು ಹಾಕಿ ಈಗ ಬರೀ ಕೊಂಪಿನವನ್ನೇ ಹೆಸೆದು ಚಳಿಯಲ್ಲೂ ನಗ್ನವಾಗಿ ಗಂಟೆಗಟ್ಟಲೆ ಕುತ್ಕೊಳ್ಳುವಂತ ತಾಕತ್ತು ಕ್ಷಮತೆ ಅವರಿಗಿದೆ.